ತಾವು ಕೂಡ ನಿನ್ನೆ ನನಗೆ ಫೋನ್ ಮಾಡಿ ಇನಾಗ್ರೇಷನ್ ಕರೆದಿದ್ರಿ, ಬಟ್ ನಮ್ದು ಹೋರಾಟ ಇತ್ತು, ಅದಕ್ಕೋಸ್ಕರ ನಾವು ಬರಕ್ಕಾಗಿಲ್ಲ. ದೂರದಿಂದಾನೇ ನೋಡಿದಿರಿ ನಿಮ್ಮ ಸಮಾರಂಭನ, ಹೊರಗಡೆ ಪ್ರತಿಭಟನೆ ಮಾಡ್ಕೊಂಡು ನೋಡಿದಿರಿ. ಆದ್ರೆ ತಾವು ಹೊಸತನವನ್ನ ತರುವಂತ ಪ್ರಯತ್ನವನ್ನು ಮಾಡಿದೆ. ನೋಡಿದ್ರೆ ಎಲ್ಲ ಕಡೆನೂ ಟೇಬಲ್ ಇರ್ಬೋದು, ನೆಲ ಹಾಸಿಗೆ ಇರ್ಬೋದು, ಚೇರು, ಮತ್ತೆ ಮುಖ್ಯವಾಗಿ ಮೇನ್ ಡೋರ್, ಅದೆಲ್ಲ ಒಂದು ಏನೋ ಒಂಥರ ಬೇರೆ ತರ ಇತ್ತು, ಹೇಳೋದು ಬೇಡ, ಅದು ಬೇರೆ ತರ ಕಬ್ಬಿಣದ ಒಂದು ಇದು ಇತ್ತು. ಈಗ ಅದಕ್ಕೊಂದು ಕಳೆ ಕಟ್ಟೋ ರೀತಿ ಅದಕ್ಕೆ ಒಂದು ಮೆರುಗನ್ನು ಕೊಟ್ಟಿದ್ದೀರಾ. ಅದೇ ರೀತಿ ಸಮೀರಾದಂದ ಬರಗಳನ್ನು ಕೂಡ ಹಾಕಿದ್ದೀರಾ. ಎಲ್ಲ ಹೊಸತನ ಬಂದಿದೆ. ಊಟದಿಂದ ಹಿಡಿದು ಕೂಡ ಹೊಸತನವನ್ನು ತಂದಿದ್ದೀರಾ ನೀವು. ನಿಮ್ಗೆ ಅಭಿನಂದನೆ ಸಲ್ಲಿಸ್ತೀನಿ. ಆದ್ರೆ ಒಂದು ಸಣ್ಣದೊಂದು ಮಿಸ್ಟೇಕು, ಆ ಗಡಿಯಾರನ ಸ್ವಲ್ಪ ಅಕ್ಷರಗಳು ಕಾಣ್ತಾ ಇಲ್ಲ ಗಡಿಯಾರದಲ್ಲಿ. ಅಕ್ಷರ ಕಾಣ್ತಾ ಇಲ್ಲ, ದೂರದಲ್ಲಿರೋ ಮುಳ್ಳುಗಳು ಕಾಣ್ತಾ ಇಲ್ಲ. ಅದೊಂದು ಸ್ವಲ್ಪ ಬದಲಾವಣೆ ಆದ್ರೆ ಎಲ್ಲದೂ ಒಳ್ಳೇದಿದೆ. ತಮಗೆ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತಾ ಇದ್ದೇನೆ.
ಮಾನ್ಯ ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ.
ಅಧ್ಯಕ್ಷರೇ.